ಬಂಧುಗಳೇ ನಮಸ್ಕಾರ. ನಾನು Nirupadi K Gomarsi ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ. ಇವತ್ತು ನಾವು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಲ್ಲಿ ಇದ್ದೀವಿ. ಈ ಒಂದು ಲೈವ್ ಸಂದರ್ಭದಲ್ಲಿ ನಮ್ಮ ಜೊತೆಗಿರುವಂತವರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸಿಂಧನೂರು ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶ್ರೀ ಅಯ್ಯಪ್ಪ ಮೇಟಿ ಅವರಿದ್ದಾರೆ. ಜೊತೆಗೆ ನಮ್ಮ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶರಣಪ್ಪ ಬೇಡಿಗೆ ಅವರಿದ್ದಾರೆ. ಬಂಧುಗಳೇ, ನಾವು ಅನ್ಯ ನಿಮಿತ್ತ ಕಾರಣಕ್ಕಾಗಿ ಬೇರೆ ಒಂದು ಊರಿನಿಂದ ಈ ಒಂದು ಮಾರ್ಗದಲ್ಲಿ ಸಿಂಧನೂರು ಟು ಮಸ್ಕಿ ಮಾರ್ಗ ಮಧ್ಯೆ ನಾವು ಸಂಚಾರ ಮಾಡ್ತಾ ಇದ್ವಿ. ಈ ಒಂದು ರಾಜ್ಯ ಹೆದ್ದಾರಿ ಇದು, ನೀವೇನು ಹಿಂದ್ಗಡೆ ನೋಡ್ತಾ ಇದ್ರಿ, ಇದು ರಾಜ್ಯ ಹೆದ್ದಾರಿ. ಇದು 152A, 152A ಎನ್ನುವಂತ ಒಂದು ರಾಜ್ಯ ಹೆದ್ದಾರಿ. ರಾಜ್ಯದಿಂದ ರಾಜ್ಯಕ್ಕೆ ಸಂಪರ್ಕ ಕಲ್ಪಿಸುವಂತ ಒಂದು ಈ ಮುಖ್ಯ ರಸ್ತೆ. ಈ ಮುಖ್ಯ ರಸ್ತೆಯ ವ್ಯವಸ್ಥೆ ಹೇಗಿದೆ, ಇದರ ನಿರ್ವಹಣೆ ಹೇಗಿದೆ, ಇದರ ಮುಂದಿನ ಅನಾಹುತಗಳು, ಈ ಒಂದು ವ್ಯವಸ್ಥೆ ಹಿಂದ್ಗಡೆ ಕಂಡಂತ ವ್ಯವಸ್ಥೆ ನಾಳೆಯ ಅನಾಹುತಕ್ಕೆ ದಾರಿ ಮಾಡಿಕೊಡುವಂಥದ್ದು, ಆ ದಾರಿಗೆ ಯಾರು ಕಾರಣರು ಅನ್ನುವಂಥ ವಿಚಾರ ನಿಮಗೆ ತೋರಿಸ್ಬೇಕು. ಮತ್ತೆ ಈ ಎಲ್ಲಾ ಕಂಡು ಕೂಡ, ಘಟನೆ ಕಂಡ್ರೂ ಕೂಡ ಈ ಒಂದು ಏನು ರೋಡು ಆಡಳಿತ ಏನು ಹದಗೆಟ್ಟು ಸುಮಾರು ಒಂದು 15ರಿಂದ 25 ದಿನಗಳ ಕಳೆದ್ರು ಕೂಡ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬಂದು ಬೇಲೆಚ್ಚಿ ಹೋಗಿದರೆ ವಿನಃ ಯಾವುದೇ ಕಾರಣಕ್ಕೂ ಇದನ್ನ ಏನು ಶಾಶ್ವತವಾಗಿ ಇದಕ್ಕೆ ಒಂದು ಪರಿಹಾರ ಕೊಡಬೇಕು, ಇದರನ್ನ ಈ ರೋಡಿನ ವ್ಯವಸ್ಥೆಯನ್ನ ಸರಿಪಡಿಸಬೇಕು ಅನ್ನುವಂತ ಯಾವುದೇ ಕಾರಣ ಅಥವಾ ಯಾವುದೇ ಒಂದು ಮುಂದಾಲೋಚನೆ, ಯಾವುದೇ ಒಂದು ಏನೋ ದೃಢವಾದಂತ ನಿರ್ಧಾರ ಇಲ್ಲದ ಕಾರಣಕ್ಕಾಗಿ ಈ ಒಂದು ವಿಡಿಯೋವನ್ನ ಮಾಡೋಣ, ಲೈವ್ ಮಾಡೋಣ, ಸಂಬಂಧಪಟ್ಟ ಅಧಿಕಾರಿಗಳವರಿಗೆ ತಿಳಿಸೋಣ ಅನ್ನುವಂತ ಕಾರಣಕ್ಕಾಗಿ ನಾವು ಈ ಸಂದರ್ಭದಲ್ಲಿದ್ದೀವಿ. ಬಂಧುಗಳೇ ಬನ್ನಿ, ಇದು ರಾಜ್ಯ ಹೆದ್ದಾರಿ 152A. ಇಲ್ಲಿ ಏನೋ ಕಾರಣಾಂತರಗಳಾಗಿ ಕೆಳಗಡೆ ಒಂದು ಇದಿದೆ, ಏನದು ಹೋಲಿದೆ, ಅಲ್ಲಲ್ಲ ಇದು ಏನದು
ಬ್ರಿಡ್ಜ್ ಇದು.
ಆ ಕಡೆ ಈ ಕಡೆ ಕ್ರಾಸ್ ಬ್ರಿಡ್ಜ್, ಇದು ಬ್ರಿಡ್ಜ್ ಬಂಧುಗಳೇ. ಈ ಬ್ರಿಡ್ಜ್ ನ ಮಧ್ಯಭಾಗದಲ್ಲಿ ಒಂದು ಏನೋ ಅದಕ್ಕೆ ಹೋಲ್ ಬಿದ್ದಿದೆ. ಈ ಹೋಲ್ ಎಷ್ಟೆಲ್ಲ ಅನಾಹುತಗಳು ಕಾರಣ ಆಗುತ್ತೆ ಅಂತ ಹೇಳಿದ್ರೆ, ಒಂದ್ ವೇಳೆ ರಾತ್ರಿ ಹೊತ್ತು ಡೇ ಟೈಮ್ ಅಲ್ಲಿ ನಮ್ಗೆ ಕಾಣುತ್ತೆ ಈ ವ್ಯವಸ್ಥೆ, ಇಲ್ಲಿ ಮುಳ್ಳು ಬಿದ್ದಿದೆ, ಇಲ್ಲಿ ತಗ್ಗು ಬಿದ್ದಿದೆ, ಇಲ್ಲಿ ನಾವು ಸೂಕ್ಷ್ಮವಾಗಿ ಅಂತ ಪ್ರದೇಶ ನಾವು ನೋಡ್ಕೊಂಡು ವಾಹನ ಚಲಾಯಿಸ್ಬೇಕನ್ನುವಂತ ವಿಚಾರ ನಮಗೆ ಬರುತ್ತೆ. ಆದ್ರೆ ರಾತ್ರಿ ಸಮಯದಲ್ಲಿ ಇಲ್ಲಿ ಏನಾದ್ರೂ ನಾವೇನಾದ್ರೂ ಗಮನಿಸದೆ ಬಂದಂತ ಸಂದರ್ಭದಲ್ಲಿ ಜೀವಕ್ಕಂತೂ ಅಪಾಯವಂತದ್ದು ಕಟ್ಟಿಟ್ಟ ಬುತ್ತಿ. ಇಲ್ಲಿ ಸಾವು ನೋವುಗಳಿಗೆ ಏನು ಯಾರು ಕೂಡ ಹೊಣೆಗಾರರಲ್ಲ ಅನ್ನುವಂತ ಒಂದು ವ್ಯವಸ್ಥೆ ಇಲ್ಲಿ ಉಂಟಾಗಿದೆ. ಹಾಗಾಗಿ ನಾವು ಕೇಳಿಕೊಳ್ಳುತ್ತಾ ಇರೋದಷ್ಟೇ, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಆದಷ್ಟು ಬೇಗನೆ ಈ ವ್ಯವಸ್ಥೆನ ಸರಿಪಡಿಸಬೇಕು. ಇಲ್ಲಿ ಬಿದ್ದಂತ ಹೋಲು ಅಥವಾ ಇಲ್ಲಿ ಬಿದ್ದಂತ ಸುರಂಗವನ್ನ ಸರಿಪಡಿಸಿ ಸಾರ್ವಜನಿಕರಿಗೆ, ಸವಾರರಿಗೆ, ಸಂಚಾರಿಗಳಿಗೆ, ವಾಹನ ಸವಾರರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ವಿಚಾರವನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಕ್ಯಾಮರಾಮನ್ ನಿಮ್ಗೆ ಜೂಮ್ ಮಾಡಿ ತೋರಿಸ್ತಾನೆ ಯಾವ ರೀತಿಯಾಗಿ ಹೋಲ್ ಬಿದ್ದಿದೆ ಮತ್ತೆ ಇದಕ್ಕೆ ಮುಂದಿನ ಅನಾಹುತಗಳಿಗೆ ಯಾವ ರೀತಿಯಾಗಿ ಸಾಕ್ಷಿ ಆಗುತ್ತೆ ಅನ್ನುವಂಥದ್ದನ್ನ ತೋರಿಸ್ತಾ ಇದೀವಿ. ತೋರ್ಸಪ್ಪ, ಅಲ್ಲಿ ಅಲ್ಲಿ ಬಿದ್ದಿದೆ ನೋಡಿ.
ನೋಡಿ ಬಂದವಳೆ, ಇಷ್ಟು ಎಲ್ಲ ಘಟನೆಗಳು, ದುರ್ವ್ಯವಸ್ಥೆ ಅಥವಾ ರಸ್ತೆ ಹದಗೆಟ್ಟರು ಕೂಡ ನಮ್ಮ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ತುಟಿಕ್ ಪಿಟಿಕ್ ಅಂತ ಇಲ್ಲ.
ಈ ಕಡೆ ಬಂದು
ಈ ವ್ಯವಸ್ಥೆ ನಿರ್ಮಾಣ ಆಗಿರೋದ್ರಿಂದ
ಇದು.
ಒಂದೇ ನಿಮಿಷ, ಕ್ಯಾಮ್ರಾ ಅಪೋಸಿಟ್ ಎಷ್ಟು ಏನೋ ಕಲ್ಲುಗಳನ್ನ ಮುಳ್ಳುಗಳನ್ನ ಹಾಕಿ ತಮ್ಮ ಏನೋ ಕಾರ್ಯವನ್ನ ಮುಗೀತು ಅನ್ನುವಂಥ ವಿಚಾರವನ್ನ ಇಲ್ಲಿಗೆ ಸ್ಪಷ್ಟಪಡಿಸ್ತಾ ಇದ್ದಾರೆ. ಆದ್ರೆ ಇದು ತಪ್ಪು, ಇಲ್ಲಿ ಬಹಳಷ್ಟು ಅನಾನುಕೂಲ ಆಗುತ್ತೆ. ನಾಳೆ ಏನಾದ್ರೂ ಸಾವು ನೋವುಗಳಾದ್ರೆ, ತೊಂದರೆಗಳಾದ್ರೆ, ಜೀವಕ್ಕೆ ಅಪಾಯ ಆದ್ರೆ ಯಾರು ಹೊಣೆಗಾರರು ಅನ್ನುವಂಥದ್ದು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀವಿ. ಇದು ರಾಜ್ಯ ಹೆದ್ದಾರಿ 152A Maski to ಸಿಂಧನೂರಿಗೆ ಸಂಪರ್ಕ ಅಥವಾ ಸಿಂಧನೂರಿನಿಂದ ಮಸ್ಕಿಗೆ ಸಂಪರ್ಕ ಕಲ್ಪಿಸುವಂತ ಒಂದು ಈ ಒಂದು ರಸ್ತೆ. ಇದನ್ನ ನೀವು ತೋರಿಸ್ತಾ ಇದ್ದಾರೆ ನಮ್ಮ ಕ್ಯಾಮ್ರಾಮ್ಯಾನ್ಗಳು. ಹಾಗಾಗಿ ನಾವು ಕೇಳಿಕೊಳ್ಳೋದಿಷ್ಟೇ, ಆದಷ್ಟು ಬೇಗನೆ ಇದನ್ನ ಸರಿಪಡಿಸ್ಬೇಕು. ಇಲ್ಲೆಲ್ಲ ಬಿದ್ದಿರ್ತಕ್ಕಂತ ಏನೋ ಒಂದು ಓಲು ಅದನ್ನ ಸರಿಪಡಿಸ್ಬೇಕು. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಜಾಗೃತ ವಹಿಸಬೇಕು. ಮುಂದೆ ಆಗುವಂತ ಸಾವು ನೋವುಗಳಿಗೆ ತಾವು ಕಾರಣಕರ್ತರ ಆಗೋದು ಬೇಡ ಅನ್ನುವಂತ ಮನೋಭಾವನೆ ನಾವು ಈ ಮೂಲಕ ತಿಳಿಸ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಸವಾರರನ್ನು ಕೂಡ ನಾವು ಮಾತಾಡಿಸುವಂತ ಕೆಲಸವನ್ನ ಮಾಡೋಣ. ಸವಾರರಿಗೆ ಯಾವ ರೀತಿಯಾಗಿ ಕಷ್ಟ ಆಗ್ತಾ ಇದೆ, ಸವಾರರಿಗೆ ಇಲ್ಲಿ ಯಾವ ರೀತಿಯಾಗಿ ಅನಾನುಕೂಲ ಸೃಷ್ಟಿಯಾಗಿದೆ. ಹಗಲೊತ್ತಲ್ಲಿ ಏನಾದ್ರೂ ಮಾಡಬಹುದು, ಆದ್ರೆ ರಾತ್ರಿ ಹೊತ್ತಲ್ಲಿ ಏನಾದ್ರೂ ಸ್ಪೀಡಲ್ಲಿ, ಓವರ್ ಸ್ಪೀಡ್ ಅಲ್ಲಿ ಬಂದ್ರೆ ಇಲ್ಲಿ ಜೀವ ಅಂತ ಏನೋ ನಮ್ಮ ಕೈಯಲ್ಲಿ ಇಲ್ಲದೆ ಇರುವಂತದ್ದು ಕೂಡ ನಾವು ಕಾಣಬಹುದು. ಹಾಗಾಗಿ ಇಲ್ಲಿ ಒಂದೇ ನಿಮಿಷ ಸರ್,
ಒಂದ್ ನಿಮಿಷ ಸರ್.
ಇಲ್ಲಿ ಈ ತರ ಆಗಿದೆ. ಈಗ ನಿಮ್ಗೆ ರಾತ್ರಿ ಈ ಕಡೆ ಸ್ವಲ್ಪ ಈ ಕಡೆ
ಬರ್ತೀನಿ ಬಿಡು, ಮಾತಾಡ.
ಹೋಗಿ ಹೋಗಿ ಸರ್, ಹೋಗಿ ಹೋಗಿ. Thank you sir.
ಏನಿಲ್ಲ, ಇದು ಸಾರ್ವಜನಿಕರು ಹೆಂಗ್ ಅನ್ಸುತ್ತೆ ಅಲ್ಲ ನಿಮಗೆ, ನೀವು ರಾತ್ರಿ ಬಂದಿದ್ರೆ ಹೆಂಗ್ ಅನಿಸ್ತಾ ಇತ್ತು?
ಇಲ್ಲಿರೋರು ಮಾತಾಡ್ತಾರೆ, ಬರಲ್ಲ ಸರ್ ರಾತ್ರಿ, ಅದಕ್ಕೆ ಅಡ್ಡಾಡಲ್ಲ,
ಹೌದಾ?
ರಾತ್ರಿ ಬರಲ್ಲ.
ಅಡ್ಡಾಡೋರು ಮಾತಾಡ್ತಾರೆ, ಲೋಕಲ್ ಅಡ್ಡಾಡೋರು ಮಾತಾಡ್ತಾರೆ ಸರ್.
ಹಾ, ಅಲ್ಲ
ಅದೇ.
ಅಡ್ಡಾಡೋರು ಗ್ರಾಮಸ್ಥರು ಇರ್ತಾರಲ್ಲ, ಅವ್ರ ಮಾತಾಡ್ತಾರೆ, ಚೆನ್ನಾಗಿರ್ತದೆ sir.
ಇರ್ಲಿ ಇರ್ಲಿ,
Okay sir, okay, thank you.
thank you.
ಯಾವ TV?
TV ಅಲ್ಲ, ಸಾರ್ವಜನಿಕವಾಗಿ ಮಾಡುವಂತ ಒಂದು ಕಾರ್ಯ ಇದು.
KRS party ಅಂತ
ಯಾವುದೇ ಟಿವಿ ಚಾನಲ್ ಅಲ್ಲ, KRS ಪಕ್ಷ ಗೊತ್ತಾ ಸರ್?
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ.
KRS ಪಕ್ಷ. Thank you. Nirupadi Gomarsi.
ನಮ್ಮ ಶ್ರೀಕಾಂತ್, ನಮ್ಮ
ಮಸ್ಕಿ ಅವರಾ?
ಹಾಂ, ನಿಜ ನಿಜ.
ಕಡಬೂರು
ಹಾ, thank you.
ನಿಮ್ಮ ಲೋಕಲ್ ಮಾತಾಡ್ಸಕ್ಕೆ ಚೆನ್ನಾಗಿರ್ತದೆ ಸರ್, ಹೌದಲ್ಲ?
ಹೌದೌದು, ಒಳ್ಳೇದು ಒಳ್ಳೇದು ಸರ್, ಒಳ್ಳೇದು.
Okay sir.
ಅವರು ಚೆನ್ನಾಗಿ ಡೀಪಾಗಿ ಹೇಳ್ತಾರೆ ಇನ್ನು ನಿಮ್ಗೆ ಇದ್ರ ಬಗ್ಗೆ ಪೂರ್ತಿ ಕ್ಲಿಯರ್.
ಹಾ ಹಾ, ಯಾಕಂತಂದ್ರೆ ಮುಂದೆ ನಿಮ್ಮಂತವ್ರು ಏನಾದ್ರು ಪ್ರಜ್ಞಾವಂತರು ಮಾಹಿತಿ ಕೊಟ್ಟಾಗ ಇಲ್ಲ ಇದು ನಿಜವಾದದ್ದಂತ ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗ್ಲಿ ಅಂತ ಅಷ್ಟೇ. Thank you. ಇಲ್ಲಿ ಆ ಕಡೆ ಇದು ತೋರ್ಸು, ತಗ್ಗು ತೋರಿಸು, ನೀರು ನೀರು. ದಾದಾ, ಒಂದ್ ನಿಮಿಷ ಪೋ. ಅಣ್ಣ, ಅಣ್ಣ, ಒಂದ್ ನಿಮಿಷ.
ಮಾತಾಡ್ಬೋಣ.
ಇದು ಇಷ್ಟು ವಿಚಾರ ಬಂಧುಗಳೇ, ಇದು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಇಷ್ಟೇ ನಾವು ಕೇಳಿಕೊಳ್ಳೋದು, ಮಾನ್ಯ ರಸ್ತೆ ಅಭಿವೃದ್ಧಿ ಅಧಿಕಾರಿಗಳಿಗೆ ಆಗಿರ್ಬೋದು, 152A ರಾಷ್ಟ್ರ ಏನೋ ರಾಜ್ಯ ಹೆದ್ದಾರಿಯ ಪ್ರಾಧಿಕಾರಕ್ಕಾಗಿರ್ಬೋದು, ಈ ಮೂಲಕ ಕೇಳಿಕೊಳ್ಳೋದು ಏನಂದ್ರೆ ಇಲ್ಲಿ ಆಗಿರ್ತಕ್ಕಂಥ ದುರ್ವ್ಯವಸ್ಥೆಯನ್ನ ಸರಿಪಡಿಸಬೇಕು. ವಾಹನ ಸವಾರರಿಗೆ ಒಳ್ಳೆಯ ಅನುಕೂಲಕರವಾದಂಥ ಒಂದು ರಸ್ತೆಯನ್ನ ನಿರ್ಮಿಸಿ ಒಂದು ಸಂಚಾರ ವ್ಯವಸ್ಥೆಯನ್ನ ಕಾಪಾಡಬೇಕಂತ ಈ ಮೂಲಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ವಿನಂತಿ ಮಾಡ್ತಾ ಇದೀವಿ. ಇದು ಜಾಗೃತಿಗಾಗಿ. ಆಮೇಲೆ ಇದನ್ನ ಯಾವಾಗ ಸರಿಪಡಿಸ್ತಾ ಇದ್ದಾರೋ ಅಥವಾ ಆದಷ್ಟು ಬೇಗ ಸರಿಪಡಿತ ಕಾರ್ಯಕ್ರಮನೋ ಗೊತ್ತಿಲ್ಲ. ಆದ್ರೆ ಯಾರಾದ್ರೂ ಈ ಭಾಗದಲ್ಲಿ ಬಂದಾಗ ಏನೋ ಇದು ಮಸ್ಕಿಯಿಂದ ಅಥವಾ ಸಿಂಧನೂರಿಗೆ ಅಥವಾ ಸಿಂಧನೂರಿಂದ ಮಸ್ಕಿಗೆ ಹೋಗುವಂತ ಸಂದರ್ಭದಲ್ಲಿ ರಾತ್ರಿ ಸಮಯದಲ್ಲಿ ಬಂದಾಗ ಇಲ್ಲಿ ಬಹಳಷ್ಟು ಅನಾಹುತ.